ದೇವದುರ್ಗ ತಾಲೂಕ ಬರದ ಬೀಡು, ಅಲ್ಲಿ ಒಂದು ಎಕರೆ ಕೂಡ ನೀರಾವರಿ ಇರಲಿಲ್ಲ. ಹದಿನೈದು ವರ್ಷಗಳ ಹಿಂದೆ ಚಹಾ ಕುಡಿಯೋದಕ್ಕೆ ಒಂದು ಹೋಟ್ಲ್ ಇರ್ತಿದ್ದಿಲ್ಲ ಅಲ್ಲಿ. I B ಮುಂದೆ ಒಂದು ತಟ್ಟಿ ಹೋಟೆಲ್ದಾಗ ಚಹಾ ಕುಡಿತಿದ್ವಿ. ಇವತ್ತು ದೇವೇಗೌಡರು ಅದಕ್ಕೆ ನೀರಾವರಿಯನ್ನು ಕಲ್ಪಿಸಿದ ಮೇಲೆ ಆ ನೀರಾವರಿ ಹೇಗೆ ರೈತನ ಬದುಕನ್ನು ಬದಲಾವಣೆ ಮಾಡ್ತದೆ ಅನ್ನೋದಕ್ಕೆ ಆ ದೇವದುರ್ಗ ತಾಲೂಕು ಒಂದು ಉದಾಹರಣೆ. ಇವತ್ತು ಅಲ್ಲಿ ಆರ್ ಸಿ ಸಿ ಮನೆಗಳಷ್ಟೇ ಅಲ್ಲ, ಸಮೃದ್ಧಿಯ ನಾಡಾಗಿ ಬೆಳೆದು ನಿಂತಿದೆ. ಸ್ವಾಭಿಮಾನದಿಂದ ಅಲ್ಲಿಯ ರೈತರು ತಮ್ಮ ಬದುಕನ್ನು ಕಟ್ಟಿಕೊಳ್ತಾರೆ. ದೇವೇಗೌಡರ ಕೊಡುಗೆ ಕರ್ನಾಟಕಕ್ಕಷ್ಟೇ ಅಲ್ಲ, ಇಡೀ ದೇಶಕ್ಕೆ ಅವರು ಪ್ರಧಾನಿಯಾಗಿ ಕೊಟ್ಟ ಕೊಡುಗೆಗಳು ಭಾಳಷ್ಟಿದ್ದಾವೆ. ಪಂಜಾಬಿನ ಒಬ್ಬ ರೈತರು, ಅಲ್ಲಿಯ ರೈತರು ಒಂದು ಭತ್ತದ ತಳಿಗೆ ದೇವೇಗೌಡರ ಹೆಸರನ್ನು ಇಟ್ಟಿದ್ದಾರೆ ಅಂದರೆ ಆಲೋಚನೆ ಮಾಡಿ ನೀವು. ದೇವೇಗೌಡರ ಹೆಸರಿನ ಭತ್ತದ ತಳಿ ಪಂಜಾಬ್ನಲ್ಲಿದೆ. ಅವರ ಕೊಡುಗೆ ಎಂಥದ್ದು ನೋಡಿ. ರೈತರ ಬಗ್ಗೆ ಕಾಳಜಿ ಇರುವ ಯಾವುದಾದರೂ ಪಕ್ಷ ಈ ರಾಜ್ಯದಲ್ಲಿ ಇದ್ದರೆ ಅದು ಕೇವಲ ಜಾತ್ಯತೀತ ಜನತಾದಳ ಮಾತ್ರ. ನಮ್ಮ ಕೊಡುಗೆಗಳು, ಕುಮಾರಣ್ಣನ ಕೊಡುಗೆಗಳು, ದೇವೇಗೌಡರ ಕೊಡುಗೆಗಳು, ಇವತ್ತು ಈ ನಾಡಿನಲ್ಲಿ ನೀರಾವರಿ ಯೋಜನೆಗಳಿಗೆ ಹಣ ಬರ್ತಾ ಇದೆ ರಾಜ್ಯಕ್ಕೆ ಅಂದರೆ ದೇವೇಗೌಡರು ಪ್ರಧಾನಿಯಾದಾಗ ಎಕ್ಸಿಲರೇಟೆಡ್ ಇರಿಗೇಷನ್ ಪ್ರೋಗ್ರಾಮನ್ನು ಮಾಡುವುದರ ಮೂಲಕ ನಾಡಿನಲ್ಲಿ ನೆನೆಗುದಿಗೆ ಬಿದ್ದಿರುವ ಎಲ್ಲ ನೀರಾವರಿ ಯೋಜನೆಗಳನ್ನು ಕೈಗೆತ್ತಿಕೊಳ್ಳೋದಕ್ಕೆ ಒಂದು ದೊಡ್ಡ ಅವಕಾಶವನ್ನು ಮಾಡಿಕೊಟ್ರು. ಅದರಿಂದ ಈವಾಗ ಇಂದಿನವರೆಗೂ ಕೂಡ ರಾಜ್ಯ ಸರ್ಕಾರಕ್ಕೆ ಕೇಂದ್ರದಿಂದ ಹದಿನಾರರಿಂದ ಹದಿನೇಳು ಸಾವಿರ ಕೋಟಿ ಹಣ ನೀರಾವರಿಗೆ ಬರ್ತದೆ. ನಾನು ಮೊದಲ ಬಾರಿಗೆ ಶಾಸಕನಾದಾಗ ಅದೇ ಹಣದಲ್ಲಿ ನಮ್ಮ ಭಾಗದ ಕಾಲುವೆಗಳಿಗೆ ರಿಪೇರಿಗೆ ನಾಲ್ಕು ನೂರರಿಂದ ಐದು ನೂರು ಕೋಟಿ ರೂಪಾಯಿಗಳನ್ನು ತಂದು ಕಾಲುವೆ ರಿಪೇರಿ ಮಾಡಿದ್ದೆ. ಇದು ದೇವೇಗೌಡರ ಕೊಡುಗೆ. ಇನ್ನು ಕುಮಾರಣ್ಣನ ಬಗ್ಗೆ ಹೇಳೋದಂದರೆ ಅದೇನಾಗ್ತದೆ ಅದೇನಾಗ್ತದೆ ಅಂದರೆ ಕುಮಾರಣ್ಣನ ಕೊಡುಗೆಗಳು, ಬಸವಣ್ಣ ಇಡೀ ಜಗತ್ತಿಗೆ ಕಾಯಕದ ಕಲ್ಪನೆಯನ್ನು ಕೊಟ್ಟ. ಕುಮಾರಣ್ಣ ಈ ದೇಶಕ್ಕೆ ಒಂದು ನೂತನ ಯೋಜನೆಗಳನ್ನು ಪರಿಚಯಿಸಿದ. ಅದರಲ್ಲಿ ಮೊದಲನೆಯದು ಗ್ರಾಮ ವಾಸ್ತವ್ಯದ ಪರಿಕಲ್ಪನೆ. ಗ್ರಾಮ ವಾಸ್ತವ್ಯ, ವಿಧಾನಸಭೆಯ ಮೂರನೇ ಮಹಡಿಯಲ್ಲಿದ್ದ ಅಧಿಕಾರವನ್ನು ಹಳ್ಳಿಗೆ ತಂದು ಬಡವನ ಮನೆಯಲ್ಲಿ, ದೀನ ದಲಿತರ ಮನೆಯಲ್ಲಿ, ಹರಿಜನ ಗಿರಿಜನರ ಮನೆಯಲ್ಲಿ, ಏಡ್ಸ್ ರೋಗಿಯ ಮನೆಯಲ್ಲಿ ಮಲಗಿದ ಯಾವುದಾದ್ರೂ ಒಬ್ಬ ಮುಖ್ಯಮಂತ್ರಿ ಇದ್ದರೆ ಅದು ಕುಮಾರಣ್ಣ ಅನ್ನೋದನ್ನು ಮರಿಬಾರದು.
ಅದನ್ನು ಆಸೆ ಮಾಡಿದ್ರು ಕಾಂಗ್ರೆಸ್ನವರು, ಏನು ಹರಿಜನರ ಮನೆಗೆ ಹೋಗಿಬಿಟ್ರೆ ಏನು ಉದ್ಧಾರ ಆಗಿ ಹೋಗ್ಬಿಟ್ರ, ಏನಾಯಿತು ಅಂತ. ಅದನ್ನೇ ಮುಂದೆ ಅವರು ರಾಹುಲ್ ಗಾಂಧಿ ಮಾಡಿದ, ಆವಾಗ ಅವ್ರು ಮಾತಾಡೋಕ್ಕೆ ಬರಲಿಲ್ಲ. ರಾಹುಲ್ ಗಾಂಧಿ ಅವರು ಅದನ್ನು ಮಾಡಿದರು, ಗ್ರಾಮ ವಾಸ್ತವ್ಯ ಮಾಡೋದನ್ನು. ಎಷ್ಟು ಸಕ್ಸಸ್ ಆಯಿತು ಅದು ಗೊತ್ತಿಲ್ಲ. ಆದರೆ ಕುಮಾರಣ್ಣ ಅಲ್ಲಿ ಹೋದ ಮೇಲೆ ಎಂತೆಂಥ ಯೋಜನೆಗಳು ಹಳ್ಳಿಯಲ್ಲಿ ಹೋದಾಗ ಅವರಿಗೆ ಗೊತ್ತಾಯಿತು ಅಲ್ಲಿಯ ಪರಿಸ್ಥಿತಿಗಳೇನಂತ. ಅದರಿಂದ ಉದಯವಾದದ್ದು ಸುವರ್ಣ ಗ್ರಾಮೋದಯದ ಯೋಜನೆ. ಇವತ್ತು ಹಳ್ಳಿಗಳಲ್ಲಿ ಸಿ ಸಿ ರಸ್ತೆಗಳಾಗ್ತಾ ಇದ್ದರೆ ಆ ಸುವರ್ಣ ಗ್ರಾಮದ ಯೋಜನೆಯನ್ನು ಮಾಡಿ ಗುಲ್ಬರ್ಗಾದಲ್ಲಿ ಅಂದಿನ ರಾಷ್ಟ್ರಪತಿಗಳಾದ ಅಬ್ದುಲ್ ಕಲಾಂರವ್ರನ್ನ ಕರೆಸಿ ಉದ್ಘಾಟನೆ ಮಾಡಿದರು. ಇವತ್ತು ಕೂಡ ಹಳ್ಳಿಗಳಲ್ಲಿ ಸಿ ಸಿ ರಸ್ತೆಗಳಾಗೋದಕ್ಕೆ ಅದು ಕಾರಣವಾಯಿತು. ಎಂತೆಂಥ ಯೋಜನೆಗಳು ನೋಡಿ. ನನ್ನ ಸ್ನೇಹಿತ ಮಾತನಾಡುವಾಗ ಹೇಳಿದರು, ಇಪ್ಪತ್ತೈದು ಸಾವಿರ ಕೋಟಿ ರೈತರ ಸಾಲ ಮನ್ನಾ. ಬರೇ ರಾಜ್ಯದ ಇತಿಹಾಸ ಅಲ್ಲ, ದೇಶದ ಇತಿಹಾಸದಲ್ಲಿ ರಾಷ್ಟ್ರೀಕೃತ bank, private bank, cooperative bank, ಎಲ್ಲ ಬ್ಯಾಂಕಿನ ರೈತರ ಸಾಲವನ್ನು ಮಾಡಿದ ಯಾವುದಾದರೂ ಒಂದು ಉದಾಹರಣೆ ಇದ್ದರೆ ಅದು ಕುಮಾರಣ್ಣ ಮಾಡಿದ ಇಪ್ಪತ್ತೈದು ಸಾವಿರ ಕೋಟಿ ಸಾಲ. ನಾನು ಮಂತ್ರಿಯಾಗಿದ್ದೆ ಅವರ ಜೊತೆಯಲ್ಲಿ. ನಾವು ಭರವಸೆಯನ್ನು ಕೊಟ್ಟಿದ್ವಿ, ಪೂರ್ಣ ಪ್ರಮಾಣದ ಸರ್ಕಾರ ಬಂದರೆ ಒಂದು ಸಾರಿ ರೈತರ ಸಂಪೂರ್ಣ ಸಾಲವನ್ನು ಮನ್ನಾ ಮಾಡ್ತೇವೆ ಅಂತ ಹೇಳಿದ್ವಿ. ಆದರೆ ದುರ್ದೈವ, ಕುಮಾರಣ್ಣ ಇದುವರೆಗೂ ಜನ ಮಾಡಿದ ಮುಖ್ಯಮಂತ್ರಿ ಆಗಲಿಲ್ಲ, ದೇವರು ಮಾಡಿದ ಮುಖ್ಯಮಂತ್ರಿ ಆತ. ಸಂಪೂರ್ಣ ಬಹುಮತದ ಸರ್ಕಾರ ಬರಲಿಲ್ಲ.